ಪೂಜ್ಯ ಶ್ರೀ ಹಜರತ್ ಸೈಯದ್ ಮುಬಾರಕ್ ಬಾದ್ಶಾ ರಾಜ್ಯಾಧ್ಯಕ್ಷರು ಅಲಾವಿ ಸಂಘ ಸಜ್ಜದೆ ಪೀಠಾಧಿಪತಿಗಳು ಹಜರತ್ ಸೈಯದ್ ಬಾದ್ಶಾ ದರ್ಗಾ ಶಕ್ತಿಪೀಠ ಬದಾಮಿ ಈ ಪೂಜ್ಯರಿಂದ ಸಹ ಈ ಒಂದು ಸಂದರ್ಭದಲ್ಲಿ ಹಿತನುಡಿಗಳು.
ಸ್ತುತಿ ಸ್ತೋತ್ರಗಳು ಸೃಷ್ಟಿಕರ್ತರಿಗೆ ಮೀಸಲು. ಎನ್ನ ಆರಾಧ್ಯ ದೈವ ಹಜರತ್ ಸೈಯದ್ ಬಾಷಾ ರಹಮತುಲ್ಲಾ ಆಲಮೀನರನ್ನು ಎನ್ನ ಹೃದಯ ಮಂದಿರದಲ್ಲಿ ಭಕ್ತಿಪೂರ್ವಕವಾಗಿ ನೆನೆದು, ಈ ಶುಭ ಸಮಾರಂಭದ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಎಲ್ಲ ಹರ ಗುರು ಚರ ಹೀರಾ ಪೀರರನ್ನು ನಮಸ್ಕರಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಕೂತಿರ್ತಕ್ಕಂತಹ ಆರಾಧ್ಯ ದೈವದ ಸದ್ಭಕ್ತರಿಗೂ ಹಾಗೂ ಪೂಜ್ಯ ತಾಯಂದಿರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮವನ್ನು ಪತ್ರಿಕೆಗಳಲ್ಲಿ ಬಿತ್ತರಿಸಲು ಆಗಮಿಸಿರ್ತಕ್ಕಂತಹ ಎಲ್ಲ ನನ್ನ ಮಾಧ್ಯಮದ ಮಿತ್ರಕರು ಮಿತ್ರರಿಗೂ ಅಭಿನಂದನೆಗಳು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ನನ್ನನ್ನು ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಿಮ್ಮೆಲ್ಲರ ಆರಾಧ್ಯ ನಡೆದಾಡುವ ದೇವರು ಗಫೂರ್ ತಾತರನ್ನು ನಮಸ್ಕರಿಸುತ್ತಾ, ಇವತ್ತಿನ ದಿವಸ ನಮ್ಮ ಪೂಜ್ಯರು ಏನು ನಮ್ಮನ್ನು ಈ ಜಗತ್ತಿನಲ್ಲಿ ಎಲ್ಲರನ್ನು ಶಾಂತಿಯ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂತಹ ಜಗದ್ಗುರುಗಳಾದಂಥ ಹಜರತ್ ಮೆಹಬೂಬ್ ಸುಬಾನಿ ರಹಮತುಲ್ಲಿಲ್ ಆಲಮೀನ್ರವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಲ್ಲಿ ಹಾಗೂ ಸದ್ಗುರು ಹಜರತ್ ಅಬ್ಬಾಸ್ ಅಲಿ ತಾತನವರು ಹೇಳಿಕೊಟ್ಟಿರ್ತಕ್ಕಂತಹ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಡಾಕ್ಟರ್ ಗಫೂರ್ ತಾತನವರು ಬಡವರ ಕಷ್ಟಗಳನ್ನು ಕೇಳುವ ಕಿವಿಯಾಗಿ ಅವರು ಎಲ್ಲ ಭಕ್ತರ ಕಷ್ಟಗಳನ್ನು ನಿವಾರಿಸುತ್ತಾ ಹೈದರಾಬಾದ್ ಕರ್ನಾಟಕ ಹಾಗೂ ಕಲ್ಯಾಣ ಕರ್ನಾಟಕದ ನಡೆದಾಡುವ ದೇವರೆಂದೆನಿಸಿ ಇವತ್ತಿನ ದಿವಸ ಅದೇ ದಾರಿಯಲ್ಲಿ ಅವರ ಪುತ್ರ ನಡೆಯಲಿ ಎಂದು ಹೇಳಿ ಅವರಿಗೆ ಜನನ ಜಾಗೃತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಈಗಾಗಲೇ ಎಲ್ಲ ಪರಮ ಪೂಜ್ಯರು ಎಲ್ಲರೂ ಮಾತಾಡ್ಬಿಟ್ಟು ಮಾತಾಡಕತ್ತಾರ. ಏನಪ್ಪಾ ಅಂತಂದ್ರೆ, ಈ ವೇದಿಕೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಕಂಡಂತಹ ಅನುಭವ ಮಂಟಪವನ್ನು ನಾವಿವತ್ತು ಇವತ್ತಿನ ದಿವಸ ಚಿಂತಾಪಲ್ಲಿಯಲ್ಲಿ ಕಾಣುತ್ತಿದ್ದೇವೆ. ಈ ಅನುಭವ ಮಂಟಪದಲ್ಲಿ ನನ್ನನ್ನು ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಡುತ್ತೇನೆ.
ಪರಮ ಪೂಜ್ಯ ಗುರುಗಳು ಸರ್ವಧರ್ಮ ಭಾವೈಕ್ಯತೆ ರತ್ನದಂತೆ ಈ ಒಂದು ವೇದಿಕೆಗೆ ಎಲ್ಲ ಪೂಜ್ಯರನ್ನು ಆಹ್ವಾನಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪೂಜ್ಯರಿಗೆ ವಂದಿಸಿ ತರ್ತಕ್ಕಂಥ ಪೂಜ್ಯರಿಗೆ ತುಂಬು ಹೃದಯದ ಅಭಿನಂದನೆಗಳು.